ಜಾತಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ದಲಿತ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ದಲಿತ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ.
ಅನ್ಯಾಯ, ಅನ್ಯಾಯ, ಅನ್ಯಾಯ. ಬೇಕೇ ಬೇಕು, ಬೇಕೇ ಬೇಕು, ಸಿದ್ದರಾಮಯ್ಯ ಸರ್ಕಾರಕ್ಕೆ ಸಿದ್ದರಾಮಯ್ಯ ಸರ್ಕಾರಕ್ಕೆ
ನ್ಯಾಯ ಬೇಕು, ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಅಯ್ಯಯ್ಯೋ, ಅಯ್ಯಯ್ಯೋ,
ಅನ್ಯಾಯ, ಅನ್ಯಾಯ. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ದಲಿತ ವಿರೋಧಿ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಡಿಎಸ್ಪಿ ಹಣನುಗ್ಗಿದ ರಾಜ್ಯ ಸರ್ಕಾರಕ್ಕೆ, ಡಿಎಸ್ಪಿ ಹಣನುಗ್ಗಿದ ರಾಜ್ಯ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಡಿಎಸ್ಪಿ ದಂಧೆಕೋರ ಸಿದ್ದರಾಮಯ್ಯನಿಗೆ, ಡಿಎಸ್ಪಿ ದಂಧೆಕೋರ ಸಿದ್ದರಾಮಯ್ಯನಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಅಯ್ಯಯ್ಯೋ, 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 ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಜನವಿರೋಧಿ ರಾಜ್ಯ ಸರ್ಕಾರಕ್ಕೆ, ದಲಿತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ.
ಅನ್ಯಾಯ, ಅನ್ಯಾಯ, ಅನ್ಯಾಯ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಅಯ್ಯಯ್ಯೋ, ಅಯ್ಯಯ್ಯೋ,
ಅನ್ಯಾಯ, ಅನ್ಯಾಯ.
ಅನ್ಯಾಯ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಸಿದ್ದರಾಮಯ್ಯ.
ಈ ಕಡೆ ಬರೋ. ಏ, ಹೋಗ ಆ ಕಡೆ. ರೈಟ್ ಹೇಳ್ಕೋಬೇಕು, ಫುಲ್ ರೈಟ್ಗೆ.
ನಿಮ್ಮ ಪರ ಇದ್ದೇವೆ, ನಿಮ್ಮ ಹಕ್ಕುಗಳನ್ನು ರಕ್ಷಣೆ ಮಾಡ್ತೇವೆ ಎಂದು ಹೇಳಿ ನಿಮ್ಮ ಡಿಮಾಂಡ್ಗಳನ್ನ ಏನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಐಕ್ಯತಾ ಚಾಲನಾ ಸಮಿತಿ ಹೋರಾಟ ಸಮಿತಿ ಏನಿತ್ತು ಎಲ್ಲ ಡಿಮಾಂಡ್ ಅನ್ನು ನಾವು ಈಡೇರಿಸ್ತೇವೆ ಅಂತ ಹೇಳಿ ಮಾತು ಕೊಟ್ಟು ದಲಿತರ ಓಟನ್ನು ಪಡೆದು ಅಧಿಕಾರಕ್ಕೆ ಬಂದ ಮಾನ್ಯ ಸಿದ್ದರಾಮಯ್ಯನವರು ಅಲ್ಪಾವಧಿ ಬಜೆಟ್ ಮಂಡಿಸಿದ ಸಂದರ್ಭದಲ್ಲಿ ಹನ್ನೊಂದು ಸಾವಿರ ಕೋಟಿಯನ್ನ ದಲಿತರಿಗೆ ಮೀಸಲಿಟ್ಟ ಹನ್ನೊಂದು ಸಾವಿರ ಕೋಟಿಯನ್ನ ವಾಪಸ್ ತಗೋತಾರೆ.
ಏಯ್, ಅವ್ನ ಕೈ ಇದು ಮಾಡೋನು ಕೆಳಗೆ.
ಗ್ಯಾರಂಟಿ ವಾಪಸ್ ತಗೋತಾರೆ.
ಏಯ್ ಏಯ್, ಯಾಕಪ್ಪ ಹಂಗ ಆಡ್ತೀಯ?
ನಾಗರವ ಇದು.
ನಮ್ಮ ಮುಖಂಡರುಗಳು ಹೋಗಿ ಸಿದ್ದರಾಮಯ್ಯನವ್ರನ್ನ ಭೇಟಿಯಾದ ಸಂದರ್ಭದಲ್ಲಿ ನಾವು ಈಗ ತಗೊಂಡಿದ್ದೀವಿ ಅಲ್ಪಾವಧಿ ಬಜೆಟ್, ಮುಂದಿನ ಪೂರ್ಣಾವಧಿ ಬಜೆಟ್ ನಲ್ಲಿ ಇದನ್ನ ಸೇರಿಸಿ ನಿಮಗೆ ಹೆಚ್ಚುವರಿ ಅನುದಾನವನ್ನ ಕೊಡ್ತೇವೆ ಅಂತ ಭರವಸೆ ಕೊಟ್ಟಿದ್ರು. ಆದ್ರೆ ಈ ಸಾರಿ ಬಜೆಟ್ ನಲ್ಲಿ ಕೊಟ್ಟಂತ ಹಣದಲ್ಲಿ ಮತ್ತೆ ಐದು ಪಂಚ ಗ್ಯಾರಂಟಿಗಳಿಗೆ ಅನ್ನ ಹದ್ ಹದಿಮೂರು ಸಾವಿರದ ಚಿಲ್ಲರೆ ಹಣವನ್ನ, ಸಾವಿರ ಹಣವನ್ನ ಇವತ್ತು ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಳ್ಳಿಕ್ಕೆ ತೀರ್ಮಾನ ತಗೊಂಡಿದ್ದಾರೆ. ಈ ತೀರ್ಮಾನವನ್ನ ಖಂಡಿಸಿ ದಲಿತ ಸಂಘರ್ಷ ಸಮಿತಿ ರಾಜ್ಯ ತೀವ್ರ ಹೋರಾಟವನ್ನು ಮಾಡ್ತದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಮಂಡ್ಯ ಜಿಲ್ಲಾ ಸಮಿತಿ ಮಂಡ್ಯದಲ್ಲಿ ಉಗ್ರವಾದ ಸ್ವರೂಪದ ಚಳುವಳಿಯನ್ನು ಮಾಡಿದ್ದೇವೆ. ಬಂಧುಗಳೇ, ಇವತ್ತು ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನಿಮ್ಮ ಕಣ್ಣಿಗೆ ಕಾಣುವುದು ಮತ್ತು ಪರಿಶಿಷ್ಟ ಜಾತಿ ಪಂಗಡಗಳ ಅನುದಾನ ಒಂದೇ ಕಾಣುವುದೇ? ಇವತ್ತು ನಿಮ್ಮ ಹಿಂದುಳಿದ ವರ್ಗದ ಅಭಿವೃದ್ಧಿ ನಿಗಮಕ್ಕೆ ಮೀಸಲಿಟ್ಟ ಹಣದ ತೆಗೆದಿಕ್ಕಾಗೋದಿಲ್ಲವೇ? ಇವತ್ತು ಎಲ್ಲ ಉಪಜಾತಿಗಳ, ಒಕ್ಕಲಿಗ, ಗೌಡ ಜಾತಿಗಳ ಎಲ್ಲ ಅಭಿವೃದ್ಧಿ ಕಲ್ಯಾಣಕ್ಕಾಗಿ ಏನು ಹಣವನ್ನು ಮೀಸಲಿಟ್ಟಿದ್ದೀರಿ, ಅದನ್ನ ಯಾಕೆ ತಗೊಳಕ್ ನಿಮ್ಗೆ ತಾಕತ್ತಿಲ್ವೇ? ನಿಮಗೆ ಎಸ್ ಸಿ ಎಸ್ ಟಿಗಳೇ ಬಲಿಪಶು ಆಗ್ಬೇಕಾ? ನಾವು ಇನ್ನ ಭಿಕ್ಷೆ ಬೇಡ್ಬೇಕಾ? ನಮ್ಮ ಜನ ಮೂಲ ಸೌ ಮೂಲ ಸೌಲಭ್ಯ ಇಂದನೇ ಹಕ್ಕುಗಳಿಂದ ವಂಚಿಸಿ ಇನ್ನ ಅನ್ನ ಅನ್ನದಿಂದ ಸಾಯ್ಬೇಕಾ? ಈ ನಿಟ್ಟು ನಿಮ್ಮ ಕನಸ ಅಂತ ಪ್ರಶ್ನೆ ಮಾಡ್ಬೇಕಾಗ್ತದೆ ಬಂಧುಗಳೇ. ನಾವು ಈ ಕೂಡಲೇ ಒತ್ತಾಯ ಮಾಡ್ತೇವೆ, ಮಾನ್ಯ ಮುಖ್ಯಮಂತ್ರಿಗಳೇ, ಏನು ದಲಿತರ ಓಟನ್ನು ಪಡೆದು ಅಧಿಕಾರಕ್ಕೆ ಬಂದಿದ್ದೀರಿ, ನಿಮ್ಮ ಸರ್ಕಾರ ಲೂಟಿಕೋರ ಸರ್ಕಾರ ಆಗಿದೆ. ಇವತ್ತು ವಾಲ್ಮೀಕಿ ನಿಗಮದಲ್ಲಿ ನೂರ ಎಂಬತ್ತು ಕೋಟಿ ಹಗರಣವನ್ನು ನಿಮ್ಮ ಮಂತ್ರಿಗಳು ಮಾಡಿದ್ದಾರೆ. ಅದರ ಪಾಲು ನಿಮಗೂ ಸೇರಿರ್ತದೆ ಅಂತ ನಾವು ಭಾವಿಸ್ತೇವೆ. ಈ ಹಿನ್ನೆಲೆಯಲ್ಲಿ ನಿಮ್ಮ ಭ್ರಷ್ಟಕೂಟಕ್ಕೆ ಇವತ್ತು ಮೂಡ ಹಗರಣ ಆಗಿದೆ. ನಿಮ್ಮ ಹೆಸರು ಇವತ್ತು ನಿಮ್ಮ ಹೆಸರು ಪ್ರಚಾರದಲ್ಲಿದೆ. ಮುಖ್ಯಮಂತ್ರಿಗಳ ಕುಟುಂಬ ಕೈವಾಡ ಇದೆ ಅಂತ ಪ್ರಚಾರದಲ್ಲಿದೆ. ಇದಕ್ಕೆ ನೀವು ಸ್ವಸ್ಥ ಒಂದು ನಿರ್ಧಾರವನ್ನು ಕೂಡ ತೀರ್ಮಾನವನ್ನು ಕೂಡ ಹೇಳ್ತಾ ಇಲ್ಲ. ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತು ಕೋಟಿ ಹಗರಣ ಆಗಿದ್ರು ಕೂಡ ಆ ಹಗರಣ ಮಾಡುವ ಅಧಿಕಾರಿಗಳನ್ನ, ಮಂತ್ರಿಗಳನ್ನ, ಶಾಸಕರನ್ನ ಪಕ್ಕದಲ್ಲಿ ಕೂರ್ಸ್ಕೊಂಡು ನೀವು ಅವ್ರನ್ನ ಪಕ್ಕದಲ್ಲಿ ಕೂರ್ಸ್ಕೊಂಡು ಅವ್ರನ್ನ ಪೋಷಿಸ್ತಾ ಇದ್ರಿ. ಇದು ಇದು ಕೂಡ ನಮ್ಗೆ ಅನುಮಾನವನ್ನು ಅನುಮಾನವನ್ನು ಬರ್ತಾ ಇದೆ. ನೀವು ಈ ಕೂಡಲೇ ಏನು ವಾಲ್ಮೀಕಿ ಹಗರಣದಲ್ಲಿ ನಿಗಮದಲ್ಲಿ ನೂರ ಎಂಬತ್ತು ಕೋಟಿ ಹಗರಣ ಮಾಡಿದ್ದಾರೆ, ಆ ಸಚಿವ, ಮಾಜಿ ಸಚಿವ ನಾಗೇಂದ್ರನ ಈ ಕೂಡಲೇ ಬಂಧಿಸಬೇಕು. ಅಧಿಕಾರಿಗಳನ್ನ, I A S ಅಧಿಕಾರಿಗಳನ್ನ, ಎಂ ಎಲ್ ಎಗಳನ್ನ ಯಾರ್ಯಾರು ಪಾಲು ಪಡ್ತಾ ಇದ್ದಾರೆ, ನಿಮ್ಮ ಎಸ್ ಐ ಟಿ ತನಿಖೆ ಆಗ್ತಾ ಇದೆ. ನಿಮ್ಮ ಎಸ್ ಐ ಟಿ ತನಿಖೆ ಮೇಲೆ ನಂಬಿಕೆ ಇಲ್ಲ. ಸಿ ಬಿ I ತನಿಖೆ ಆಗ್ಬೇಕು, ನ್ಯಾಯಾಂಗ ತನಿಖೆ ಆಗ್ಬೇಕು ಅಂತ ಒತ್ತಾಯ ಮಾಡ್ತೀವಿ ಕನ್ನಡ ದಲಿತ ಸಂಘರ್ಷ ಸಮಿತಿ. ಮತ್ತೊಂದೆಡೆ ಏನು ನೀವು ಈಗ ಹದಿಮೂರು ಸಾವಿರದ ಇನ್ನು ಮುನ್ನೂರ ಎಂಬತ್ತು ಕೋಟಿಯನ್ನು ನೀವು ತಗೊಂಡ್ರೆ ವಾಪಸ್ಸು ಗ್ಯಾರಂಟಿ ಯೋಜನೆಗೆ, ಅದಕ್ಕೆ ಕೈ ಬಿಡಬೇಕು. ಇಲ್ಲದಿದ್ರೆ ನಿಮ್ಮ ಕಂಡಲ್ಲಿ ನಿಮ್ಮ ಮಂತ್ರಿ, ಸರ್ಕಾರದ ಮಂತ್ರಿಗಳು ಯಾವ ಜಿಲ್ಲೆಗೆ ಬಂದ್ರು ಕೂಡ ಕಂಡಲ್ಲಿ ನಿಮಗೆ ಕಪ್ಪು ಬಟ್ಟೆ ಪ್ರದರ್ಶನ ಮಾಡಿ ಗೆರವನ್ನು ಹಾಕುವುದರ ಮೂಲಕ ಉಗ್ರ ಪ್ರತಿಭಟನೆಯನ್ನು ತೀವ್ರಗೊಳಿಸ್ತೇವೆ ಅಂತ ಹೇಳಿ ಸಂದರ್ಭ ಒತ್ತಾಯ ಮಾಡ್ತೇವೆ. ಮಾನ್ಯ ಮುಖ್ಯಮಂತ್ರಿಗಳೇ, ಈ ಕೂಡಲೇ ಆ ತೀರ್ಮಾನವನ್ನ ಕೈ ಬಿಡಬೇಕು. ರಾಜ್ಯಪಾಲರು ಮಧ್ಯಪ್ರವೇಶಿಸಿ ಈ ಹಣವನ್ನ ಲೂಟಿಕೋರ ಕೈಗೆ ಹೋಗದಂತೆ ತಡಿಬೇಕು ಅಂತ ಹೇಳಿ ಈ ಮೂಲಕ ಒತ್ತಾಯ ಮಾಡ್ತೇವೆ.